ನಿಮ್ಮ ಮನಸ್ಸಲ್ಲೂ ಒಂದು ಥಾಟ್ ಬಂದಿರುತ್ತಲ್ವಾ, ಇವ್ರು ಯಾವಾಗ್ಲೂ ಸೇವಿಂಗ್ ಮಾಡಿ ಸೇವಿಂಗ್ ಮಾಡಿ ಅಂತ ಹೇಳ್ತಾನೆ ಇರ್ತಾರಲ್ಲ, ಇವ್ರು ಎಷ್ಟನ್ನ ಸೇವಿಂಗ್ ಮಾಡಿರ್ತಾರೆ ಅಂತ. ನಾವು ಎಷ್ಟು ಮಟ್ಟಿಗೆ ಹಣನ ಸಂಪಾದನೆ ಮಾಡ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರಲ್ಲ. ನೀವು ಸಂಪಾದನೆ ಮಾಡ್ತಾ ಇರೋ ಹಣದಿಂದ ನೀವು ಎಷ್ಟು ಮಟ್ಟಿಗೆ ಸಂತೋಷವಾಗಿ ಇದ್ದೀರಾ ಅನ್ನೋವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಮನುಷ್ಯ ತನಗೆ ಬುದ್ಧಿ ಬಂದುತ್ತವಿಂದ ಹಿಡಿದು ತನ್ಗೆ ಶಕ್ತಿ ಇರೋ ತನಕ ಕೂಡ ದುಡಿತಾನೆ ಇರ್ತಾನೆ. ಸೊ ಆ ದುಡಿಮೆ ಅವನಿಗೆ ಉತ್ತಮ ಜೀವನ ಅಂತ ಅನ್ನಿಸ್ಕೊಳ್ಳೋದು ಯಾವಾಗ ಗೊತ್ತಾ? ಕಷ್ಟಪಟ್ಟು ದುಡಿದು ಭವಿಷ್ಯನ ಕಟ್ಕೊಳ್ಳೋದ್ರ ಜೊತೆಗೆ ಅವತ್ತಿನ ದಿನನ ಸಂತೋಷದಿಂದ ಅನುಭವಿಸ್ತಾನಲ್ಲ. ಕೆಲವೊಂದ್ಸಲ ನಾವು ಸಂತೋಷದಿಂದ ಇರ್ಬೇಕು ಅಂತ ಅಂದ್ರೆ ನಮ್ಮ ದುಡಿಮೆಯ ಫಲದಿಂದ ನಾವು ಕೆಲವು ವಸ್ತುಗಳನ್ನ ಖರೀದಿಸ್ಬೇಕಾಗುತ್ತೆ. ಈ ಕೆಲವು ವಸ್ತುಗಳು ಅಂತ ಅಂದ್ರೆ ದುಂದು ವೆಚ್ಚ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಇದು ಯಾವ ರೀತಿ ಇರ್ಬೇಕು ನಿಮ್ಮ ವಸ್ತುಗಳು ಅಂತ ಅಂದ್ರೆ, ನೆಕ್ಸ್ಟ್ ನಿಮ್ಮ ಒಂದು ಭವಿಷ್ಯಕ್ಕೆ ಒಂದು ಬುನಾದಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾವ ರೀತಿ ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಗೋಲ್ಡ್ನ ಖರೀದಿ ಮಾಡೋದಾಗಿರ್ಬೋದು, ಸಿಲ್ವರ್ನ ಖರೀದಿ ಮಾಡೋದಾಗಿರ್ಬೋದು, ಮನೆ ಕಟ್ಟೋದ್ರಾಗಿರ್ಬೋದು, ಪ್ರಾಪರ್ಟಿನ ಪರ್ಚೇಸ್ ಮಾಡೋದಾಗಿರ್ಬೋದು, ಈ ರೀತಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಪೂರೈಸ್ಕೊಳ್ಳೋದಾಗಿರುತ್ತೆ ನಿಮ್ಮ ಈ ದುಡಿಮೆಯ ಫಲ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ನೀವು ಖರೀದಿ ಮಾಡ್ತಾ ಇರೋಂಥದ್ದು ದುಂದು ವೆಚ್ಚ ಅಂತ ಅನ್ಕೊಳ್ಬೇಡಿ. ನೀವು ದುಂದು ವೆಚ್ಚ ಅನ್ನೋ ಅಂಥದನ್ನ ಖರೀದಿಸ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಿಮ್ಮ ದುಡಿಮೆಯ ಫಲ ಅಂತ ಅನ್ಕೊಳ್ಳಿ. ನೀವು ದುಡಿತಾ ಇದ್ದೀರಾ ಅಂತ ಅಂದ್ರೆ ಇದು ನಿಮ್ಮ ಹಕ್ಕು ಅಂತ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ನಾನು ಈ ರೀತಿ ಪೀಠಿಕೆನ ಏನಕ್ಕೋಸ್ಕರ ಹಾಕ್ತಾ ಇದ್ದೀನಿ ಗೊತ್ತಾ? 2025ರಲ್ಲಿ ನಾನು ಏನ್ ಸಂಪಾದಿಸಿದೀನಿ, ನಾನು ಏನ್ ಇನ್ವೆಸ್ಟ್ಮೆಂಟ್ ಮಾಡಿದೀನಿ, ನಾನು ಏನ್ ಖರೀದಿಸಿದೀನಿ, ನಾನು ಏನ್ ಸೇವಿಂಗ್ ಮಾಡಿದೀನಿ ಅನ್ನೋಂಥದನ್ನೆಲ್ಲ ನಾನ್ ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ನಿಮ್ಮ ಮನ್ಸಲ್ಲೂ ಒಂದು ಥಾಟ್ ಬಂದಿರುತ್ತಲ್ವಾ, ಇವ್ರು ಯಾವಾಗ್ಲೂ ಸೇವಿಂಗ್ ಮಾಡಿ ಸೇವಿಂಗ್ ಮಾಡಿ ಅಂತ ಹೇಳ್ತಾನೆ ಇರ್ತಾರಲ್ಲ, ಇವ್ರು ಎಷ್ಟನ್ನ ಸೇವಿಂಗ್ ಮಾಡಿರ್ತಾರೆ ಅಂತ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇನೆ. ನಾನ್ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಸಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ಬೇಡಿ, ಪ್ರತಿಯೊಂದು ಪಾಯಿಂಟು ಕೂಡ ನಿಮ್ಗೆ ಇಂಪಾರ್ಟೆಂಟು. ಯಾಕಂದ್ರೆ ನನ್ನ ಈ ವಿಡಿಯೋದ ಉದ್ದೇಶ ನೀವು ಬುದ್ಧಿವಂತಿಕೆಯಿಂದ ನಾನ್ ಯಾವ ರೀತಿ ಸಂಪಾದನೆ ಮಾಡಿ ನನ್ನ ಆಸೆಗಳನ್ನ ಪೂರೈಸ್ಕೊಳ್ತಾ ಇದ್ದೀನೋ ಅದೇ ರೀತಿ ನೀವು ಕೂಡ ಸಂತೋಷದಿಂದ ಇರ್ಬೇಕು, ನಿಮ್ಮ ಆಸೆಗಳನ್ನ ಪೂರೈಸ್ಕೊಳ್ಬೇಕು ಅನ್ನುವಂಥದ್ದು ಈ ವಿಡಿಯೋದ ಉದ್ದೇಶ ಆಗಿರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋದ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು deepika gowda. ನಾನು ಮೊದಲೇ ಪೀಠಿಕೆ ಹಾಕಿದಾಗೆ 2025ರಲ್ಲಿ ನನ್ನ ಸಂಪಾದನೆ ಏನು, ನಾನು ಖರೀದಿಸಿರುವಂತಹ ವಸ್ತುಗಳು ಯಾವ್ಯಾವು, ಮತ್ತೆ ನನ್ನ ಇನ್ವೆಸ್ಟ್ಮೆಂಟ್ ಏನು, ನನ್ನ ಸೇವಿಂಗ್ ಏನು ಅನ್ನುವಂಥದ್ದನ್ನೆಲ್ಲ ತುಂಬಾ ಲೇಟ್ ಮಾಡ್ದೇನೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋದ. ನಿಮ್ಗೆ ಯಾರಿಗಾದ್ರೂ ಈ ರೀತಿ ಸೇವಿಂಗ್ ನ ಮಾಡ್ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ನನಗಿಂತ ಹೆಚ್ಚಾಗಿ ಸೇವಿಂಗ್ ನ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ಎಲ್ಲಾ ಹೆಣ್ಮಕ್ಳಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಬರ್ 1 ಯಾವ್ದನ್ನಪ್ಪ ಖರೀದಿಸಿದೀನಿ ಅಂದ್ರೆ, ಜೂನ್ ತಿಂಗಳಲ್ಲಿ ನನ್ನ ಮಗನ ಬರ್ತಡೇ 2025 ಜೂನ್ ಟೈಮ್ ನಲ್ಲಿ ಒಂದು ಕಳಶ, ಬೆಳ್ಳಿ ಕಳಶ ಮತ್ತೆ 2 ಕುಂಕುಮದ ಭರಣಿ, ಟೋಟಲ್ ಆಗಿ 250 ಗ್ರಾಮ್ನ ಪರ್ಚೇಸ್ ಮಾಡಿರುವಂತದ್ದು. ನಾನು ಆ ಕ್ಯಾಪ್ಚರ್ ಕೂಡ ಫೋಟೋದಲ್ಲಿ ತೋರಿಸ್ತೀನಿ.
ನೀವು ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಇದನ್ನ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿ ನಿಮ್ಗೆ ನಾನು 2025ರಲ್ಲಿ ಟೋಟಲ್ ಆಗಿ ಏನ್ನ ಪರ್ಚೇಸ್ ಮಾಡಿದೀನಿ, ಏನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದೀನಿ ಅಂತ ನಿಮ್ಗೆ ತೋರ್ಸೋ ಉದ್ದೇಶ ಆಗಿರುತ್ತೆ, ನಿಮ್ಗೆ ತಿಳಿಸ್ಕೊಡೋ ಅಂತ ಉದ್ದೇಶ ಆಗಿರುತ್ತೆ ಅಷ್ಟೇನೆ. ನಾನು ಹೇಳ್ದಾಗೆ 250 ಗ್ರಾಮು ಬೆಳ್ಳಿನ ನನ್ನ ಮಗನ ಬರ್ತ್ಡೇ ಟೈಮ್ನಲ್ಲಿ ಪರ್ಚೇಸ್ ಮಾಡಿರುವಂತದ್ದು. ನಂಬರ್ 2 ಯಾವ್ದಪ್ಪ ಅಂತ ಅಂದ್ರೆ, ನನ್ನ ಬರ್ತ್ಡೇ ಟೈಮ್ನಲ್ಲಿ ಅಂದ್ರೆ ಜುಲೈ ಟೈಮ್ನಲ್ಲಿ ಕ್ರಾಂಪ್ಟನ್ 4 ಬರ್ನರ್ ಇರುವಂತಹ ಗ್ಯಾಸ್ ಸ್ಟವ್ ನ ಪರ್ಚೇಸ್ ಮಾಡಿದೀನಿ. ಇದರ ಬೆಲೆ ಬಂದು 36,000. ನಂಬರ್ 3 ಯಾವ್ದಪ್ಪ ಅಂದ್ರೆ 2025 ದಸರಾ ಟೈಮ್ನಲ್ಲಿ ಬೆಳ್ಳಿನ ಪರ್ಚೇಸ್ ಮಾಡಿರುವಂತದ್ದು. ಚಿಕ್ಕ ಚಿಕ್ಕ ಪ್ಲೇಟ್ ಇರುವಂತದ್ದು, ಒಟ್ಟು 4 ಪ್ಲೇಟು, ಚಿಕ್ಕ ಚಿಕ್ಕದು 60 ಗ್ರಾಮ್ ಇದೆ. ಒಂದು ಕಳಶದ ಪ್ಲೇಟು, ಕಳಶದ ಕೆಳಗಡೆ ಇಡುವಂತಹ ಪ್ಲೇಟು, ಅದು 60 ಗ್ರಾಮ್ ಇದೆ. ಹೆಚ್ಚು ಕಮ್ಮಿ ಎರಡರಿಂದ ಸೇರಿ 121 ಗ್ರಾಮ್ ಇದೆ. ಮತ್ತೆ ನನ್ ಮಗಂಗೆ ನನ್ಗೆ ಸೇರಿ 3 ಬಳೆನ ಪರ್ಚೇಸ್ ಮಾಡಿದೀನಿ. 2 ಪ್ಲೇನ್ ಬಳೆ, ಒಂದು ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಬ್ಯಾಂಗಲ್ ಆಗಿರುತ್ತೆ. ಅದರಿಂದ ಟೋಟಲ್ ಆಗಿ 121 ಗ್ರಾಮ್ ಇದೆ. ಬೆಳ್ಳಿ ಪ್ಲೇಟು ಜೊತೆಗೆ ಬ್ಯಾಂಗಲ್ ಇಂದ ಹಿಡಿದು ಬೆಳ್ಳಿ ಪ್ಲೇಟು 121 ಗ್ರಾಮು, ಬ್ಯಾಂಗಲ್ ಬಂದು 121 ಗ್ರಾಮು, ಟೋಟಲ್ ಆಗಿ 242 ಗ್ರಾಮ್ನ ಪರ್ಚೇಸ್ ಮಾಡಿದ್ದೀನಿ. ಟೋಟಲ್ ಆಗಿ 242 ಗ್ರಾಮ್ಗೆ 14,250 ರೂಪಾಯಿ ಆಯ್ತು. ನಾನು ಓಲ್ಡ್ ಸಿಲ್ವರ್ನ ಹಾಕಿರೋದ್ರಿಂದ ನಾನು ಕೊಟ್ಟಿರುವಂತದ್ದು, ನಾನು ಅವರಿಗೆ ಕೊಟ್ಟಿರೋ ಅಂತದ್ದು ಫೈನಲ್ ಆಗಿ 7,500ನ ಕೊಟ್ಟಿರೋ ಅಂತದ್ದಾಗಿರುತ್ತೆ ಈ ಬೆಳ್ಳಿ ಐಟಮ್ ನ ಪರ್ಚೇಸ್ ಮಾಡೋದಕ್ಕೆ. ನಂಬರ್ 4 ಯಾವ್ದಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತು, 55.70 ಮಿಲಿಗ್ರಾಮ್ ಇರುವಂತಹ ಗೋಲ್ಡ್ ಹಾರನ ಪರ್ಚೇಸ್ ಮಾಡಿರುವಂತದ್ದು. ಇದು ಯಾವಾಗ ಅಂದ್ರೆ ದಸರಾ ಆದ್ಮೇಲೆ ದೀಪಾವಳಿಗಿಂತ ಮುಂಚೆ ಇದನ್ನ ಮಾಡ್ಸಕ್ ಹಾಕಿ ನಾನು ತಗೊಂಡಿರುವಂತದ್ದು. ಇದಕ್ಕೆ ಟೋಟಲ್ ಆಗಿ ನಾನು ದುಡ್ಡನ್ನ ಕೊಟ್ಟಿರುವಂತದ್ದು 6,21,000 ಆಗಿರುತ್ತೆ. 5ನೇ ನಂಬರು ಖರೀದಿಸಿರುವಂತದ್ದು ಯಾವ್ದಪ್ಪ ಅಂದ್ರೆ ದೀಪಾವಳಿ ಆದ ನಂತರ 31 ಗ್ರಾಮ್ ಇರುವಂತಹ ಒಂದು ನೆಕ್ ಚೈನ್ ನ ತಗೊಂಡಿರುವಂತದ್ದು. ಯಾರಿಗೆ ಅಂದ್ರೆ ಇದು ನಮ್ಮ ಮನೆಯವ್ರಿಗೆ ತಗೊಂಡಿರುವಂತದ್ದು. ಇದಕ್ಕೆ ನಾನು ಕೊಟ್ಟಿರುವಂತಹ ದುಡ್ಡು 3,90,000 ರೂಪಾಯಿನ ಕೊಟ್ಟಿರುವಂತದ್ದು. ನನ್ ಗೋಲ್ಡ್ ಹಾರ ತಗೊಳ್ಬೇಕಾದ್ರೆ 10,000 ಚಿಲ್ಲರೆ ಇತ್ತು. ನಮ್ಮ ಮನೆಯವ್ರಿಗೆ ಈ ಗೋಲ್ಡ್ ಚೈನ್ ಮಾಡಿಸ್ಬೇಕಾದ್ರೆ 11,400 ಚಿಲ್ಲರೆ ಇತ್ತು. ನಾನು ಟೋಟಲ್ ಆಗಿ ಇದಕ್ಕೆ ಕೊಟ್ಟಿರುವಂತದ್ದು 31 ಗ್ರಾಮ್ ಗೋಲ್ಡ್ ಚೈನ್ಗೆ ಒಟ್ಟು 3,90,000ನ ಕೊಟ್ಟಿರುವಂತದ್ದು. ನಂಬರ್ 6 ಯಾವ್ದಪ್ಪ ಅಂದ್ರೆ ಜಾರ್ ಆಪ್ ನಲ್ಲಿ 30,000 ಸೇವ್ ಮಾಡಿ ಅದನ್ನ ಯೂಸ್ ಮಾಡ್ಕೊಂಡು 25,500 ರೂಪಾಯಿ ಯೂಸ್ ಮಾಡ್ಕೊಂಡು 2 ಗ್ರಾಮ್ 24 ಕ್ಯಾರೆಟ್ ಇರುವಂತಹ ಗೋಲ್ಡ್ ಕಾಯಿನ ಪರ್ಚೇಸ್ ಮಾಡಿದೀನಿ. ಇದು ಬಂದು ತುಂಬಾ ದಿನ ಏನೋ ಆಗ್ಲಿಲ್ಲ, ಒಂದ್ 3 ತಿಂಗ್ಳು, 2ರಿಂದ 3 ತಿಂಗ್ಳು ಆಗಿರ್ಬೋದು ಅಷ್ಟೇನೆ. ಅದು ಕೂಡ 2025ರಲ್ಲೇ ಪರ್ಚೇಸ್ ಮಾಡಿರುವಂತದ್ದು. ನಂಬರ್ 7 ಯಾವ್ದಪ್ಪ ಅಂದ್ರೆ ಸಿಂಪಲ್ ಆಗಿ ಒಂದು ಕಿಚನ್ ಕ್ಯಾಬಿನೆಟ್ ನ ತಗೊಂಡಿದ್ದೀನಿ. ಯಾಕಂದ್ರೆ ನಮ್ದು ಮಾಡ್ಯುಲರ್ ಕಿಚನ್, ಆದ್ರೆ ಸೆಲ್ಫ್ ಅನ್ನೋ ಸ್ವಲ್ಪ ಕಮ್ಮಿ ಇತ್ತು. ಸೊ ಹಾಗಾಗಿ ಏನೇ ಪಾತ್ರೆಗಳನ್ನ ಇಟ್ಕೊಳ್ಳೋದಕ್ಕೆ ತುಂಬಾ ಹಿಂಸೆ ಅಂತ ಅನ್ಸೋದು. ಈ ಕಿಚನ್ ಕ್ಯಾಬಿನೆಟ್ ಬಂದಿದ್ದರಿಂದ ನಮ್ಗಂತೂ ತುಂಬಾ ಈಸಿ ಅನ್ಸಿದೆ. ಜೊತೆಗೆ ಏನಪ್ಪಾ ಅಂದ್ರೆ ಇದು ತಗೋ ಬಂದಿರೋದಲ್ಲ, ಮಾಡ್ಸಿರೋ ಅಂತದ್ದು. ಈ ಮಾಡ್ಸೋದಕ್ಕೆ 4,500 ದುಡ್ಡನ್ನ ಕೊಟ್ಟಿದ್ದೀನಿ. ನಾನು ಇಟ್ಕೊಂಡಿರುವಂತ ಜಾಗದಲ್ಲಿ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಈ ಕಿಚನ್ ಕ್ಯಾಬಿನೆಟ್ ತಗೋಬೇಕು ಅಂತ ಒಂದ್ 6 ತಿಂಗಳಿಂದ ಅನ್ಕೊಂಡು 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 ಅದಕ್ಕೋಸ್ಕರ ಅಂತ ದುಡ್ಡನ್ನ ಕೂಡ ಹಾಕೊಂಡು ನಾನು ಈ ಕಿಚನ್ ಕ್ಯಾಬಿನೆಟ್ ನ ನಮ್ಮ ಮನೆಯವರು ಕರ್ಕೊಂಡೋಗಿ ತಗೊಳದ ಅಂತ ಹೋಗಿ ಮಾಡ್ಸಕ್ ಹಾಕ್ಬಿಟ್ಟು ಬಂದೆ. ನಾನು ಮಾಡ್ಸಕ್ ಹಾಕುವಂತ ಟೈಮ್ನಲ್ಲಿ 4,500 ಜಾಸ್ತಿ ಆಯ್ತೇನೋ ಅಂತ ಅನ್ಕೊಂಡಿದ್ದು. ಏನು 1,500 2,000ದಲ್ಲೆಲ್ಲ ತಗೊಬರದ ಅಂತ ಹೋಗಿ RR ನಗರದ ಚೆನ್ನಾಗ್ ಸುತ್ತಿದೀನಿ. ಬಟ್ ಅಲ್ಲಿ ಯಾವ್ದು ಸಿಗ್ಲಿಲ್ಲ, ಸಿಕ್ಕಿದ್ದು ಕೂಡ ಯಾವ್ದು ನನ್ಗೆ ಇಷ್ಟ ಆಗ್ಲಿಲ್ಲ. ಅಂತ ಟೈಮ್ನಲ್ಲಿ ಮಾಡ್ಸಕ್ ಹಾಕ್ಬಿಟ್ಟೆ ಬಂದ್ಬಿಡೋದ ಅನ್ಬಿಟ್ಟು ನಾನು RR ನಗರದಲ್ಲಿ ಇದನ್ನ ಮಾಡ್ಸಕ್ ಹಾಕಿದ್ದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಫಿನಿಶಿಂಗ್ ಬಂದಿದೆ. ನಾನ್ ಕೊಟ್ಟಿರೋ ದುಡ್ಡಿಗೆ ಇದು ತುಂಬಾ ವರ್ತ್ ಅಂತ ಅನ್ನಿಸ್ತು. ನಾನು ಏನೇ ಒಂದು ತಗೊಳ್ಬೇಕು ಅಂದ್ರೆ ಅದಕ್ಕೆ ಪ್ಲಾನ್ ಮಾಡೇ ತಗೊಳ್ಳೋ ಅಂಥದ್ದು. ಸೊ ಜಾಸ್ತಿ ಹೋಮ್ ಅಪ್ಲಯನ್ಸ್ ನ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಏನಾದ್ರು ತಗೋಬೇಕು ಅಂತಾರ ನನ್ಗೆ ಇಷ್ಟ ಆಗಿದ್ದನ್ನ ನಾನು ತಗೊಂಡೇ ತಗೋತೀನಿ. ಅದಕ್ಕೆ ಒಂದು ವ್ಯಾಲ್ಯೂ ಇರ್ಬೇಕು, ಇದನ್ನ ತಗೊಂಡ್ರೆ ನಮ್ಗೆ ಯೂಸ್ ಆಗುತ್ತೆ ಅನ್ನೋವಂಥದ್ದನ್ನ ಮಾತ್ರ ನಾನು ತಗೊಳ್ಳೋದಕ್ಕೆ ಇಷ್ಟಪಡುವಂಥದ್ದು. ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ, ನೀವು ನೋಡಿ. ಈ ಕಿಚನ್ ಕ್ಯಾಬಿನೆಟ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ತುಂಬಾ ಚಿಕ್ಕದಾಗಿ ಕ್ಯೂಟ್ ಆಗಿದೆ. ಮತ್ತೆ ನಾನು ಕೊಟ್ಟಿರುವಂತ ದುಡ್ಡಿಗೆ ಇದು ವರ್ತ್ ಅಂತ ಅನ್ನಿಸ್ತು. ಮತ್ತೆ ವುಡ್ ಕೂಡ ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗ್ ಕೊಟ್ಟಿದ್ದಾರೆ. ನಾನು ಅಂಗಡಿಗೆ ಹೋಗಿ ಮಾಡ್ಸಿರೋ ಅಂಥದ್ದು, ಮಾಡ್ಸಿರೋದನ್ನ ತಗೊಳ್ಳೋದ ಅಂತ ಹೋದೆ, ನಮ್ಮ ಮನೆಯವ್ರಿಗೆ ಯಾಕೋ ಇಷ್ಟ ಆಗ್ಲಿಲ್ಲ. ಬೇಡ ಮಾಡ್ಸೇ ಬಿಡು ನೀನು ಅಂತ ಹೇಳಿ ಮಾಡ್ಸಿ ತಗೊಬಂದಿರುವಂತದ್ದು. ಒಟ್ಟು 4,500 ಆಯ್ತು ಈ ಕಿಚನ್ ಕ್ಯಾಬಿನೆಟ್ಗೆ. ನಂಬರ್ 8 ಯಾವ್ದಪ್ಪ ಅಂದ್ರೆ ಈ ಮನೆನ ನಾನು ಲೀಸ್ಗೆ ಹಾಕಿಸ್ಕೊಂಡಿರುವಂತದ್ದು. ನಂಗಂತೂ ಇದು ತುಂಬಾ ಖುಷಿಯಾದಂತ ವಿಚಾರ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ನಾನು ಬಾಡಿಗೆ ಕಟ್ಟುವಂತ ದುಡ್ಡಿನಲ್ಲಿ ನಾನು ಒಂದು ಇನ್ವೆಸ್ಟ್ಮೆಂಟ್ ನ ಮಾಡೋದಕ್ಕೆ ತುಂಬಾ ಖುಷಿ ಪಡ್ತೀನಿ. ಯಾರೇ ಆದ್ರೂ ಅಷ್ಟೇನೆ, ಸುಮ್ನೆ ದುಡ್ಡು ಎಲ್ಲಿ ಪೋಲ್ ಆಗ್ತಾ ಇದೆ ಅಂತ ನೋಡ್ಕೊಂಡು, ಇದು ಪೋಲ್ ಅಂತ ಅಲ್ಲ, ನಮ್ಗೆ ಇದು ನೀಡು. ಆದ್ರೆ ಸುಮ್ನೆ ಅನ್ನೆಸೆಸರಿ ರೆಂಟ್ ಕಟ್ಟೋದ್ರ ಬದಲು ಈ ತರ ಲೀಸ್ ಹಾಕಿಸ್ಕೊಂಡ್ರೆ ಯಾವ್ದಕ್ಕೋ ಒಂದು ಆ ದುಡ್ಡು ಮಿಗುತ್ತೆ. ನಮ್ ಮನೆ ಖರ್ಚಿಗೆ ಆಗಿರ್ಬೋದು, ನಾವ್ ತಗೊಳ್ಳುವಂತ ರೇಷನ್ಗೆ ಆಗಿರ್ಬೋದು, ಇಲ್ಲ ಅಂದ್ರೆ ನಾನು ಇನ್ವೆಸ್ಟ್ಮೆಂಟ್ ಮಾಡುವಂತಹ ಗೋಲ್ಡ್ಗೆ ಆಗಿರ್ಬೋದು, ಇಲ್ಲ ಅಂತ ನನ್ ಮಗನ ಎಜುಕೇಶನ್ಗೆ ಆಗಿರ್ಬೋದು, ಯಾವ್ದಕ್ಕಾದ್ರೂ ಯೂಸ್ ಆಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಈ ಮನೆನ ಲೀಸ್ಗೆ ಹಾಕಿಸ್ಕೊಂಡಿದ್ದು. ಇದಕ್ಕಿಂತ ಮುಂಚೆನೂ ಕೂಡ ನಾನು ಮನೆನ ಲೀಸ್ಗೆ ಹಾಕಿಸ್ಕೊಂಡಿದ್ದೆ. ಯಾವಾಗಪ್ಪ ಅಂದ್ರೆ ನಾನು ಸೈಟ್ ತಗೊಳ್ಳೋದಕ್ಕಿಂತ ಮುಂಚೆ. ಆದ್ರೆ ಸೈಟ್ ತಗೊಳ್ಬೇಕಾದ್ರೂ ಕೂಡ ನಾನು ಮನೆ ಲೀಸ್ ಎತ್ತಿರ್ಲಿಲ್ಲ. ಬಟ್ ಬ್ಯಾಡ್ ಲಕ್ ಅಂತಾರಲ್ಲ, ಅದೇ ರೀತಿ ಆ ದುಡ್ಡು ಲೀಸಿಂದ ಮತ್ತೆ ರೆಂಟಿಗೆ ಬಂದು, ಮತ್ತೆ ರೆಂಟಿಂದ ಮತ್ತೆ ಇವಾಗ ಲೀಸ್ಗೆ ಬರುವಂತಹ ಅದೃಷ್ಟ ನಂದಾಯ್ತು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. 2025ರಲ್ಲಿ ನವೆಂಬರ್ ತಿಂಗಳಲ್ಲಿ ನಾನು ಈ ಮನೆನ ಲೀಸ್ಗೆ ಹಾಕಿಸ್ಕೊಂಡಿರುವಂತದ್ದು. ನವೆಂಬರ್ ತಿಂಗಳು ಅಂತಂದ್ರೆ ಡಿಸೆಂಬರ್ ತಿಂಗಳಿಂದ ನಾನು ಯಾವುದೇ ರೆಂಟ್ನ ಕಟ್ತಾ ಇಲ್ಲ. ಯಾಕಂದ್ರೆ ನವೆಂಬರ್ ತಿಂಗಳಲ್ಲಿ ರೆಂಟ್ನ ಕಟ್ಟಿದ್ದೀನಿ. ನವೆಂಬರ್ ತಿಂಗಳು ರೆಂಟ್ನ ಕಟ್ಟಿ ನಾವು ನವೆಂಬರ್ ತಿಂಗಳಲ್ಲಿ ಒಟ್ಟು 10 ಲಕ್ಷಕ್ಕೆ ಈ ಮನೆನ ಲೀಸ್ಗೆ ಹಾಕಿಸ್ಕೊಂಡಿರುವಂತದ್ದು. ಡಿಸೆಂಬರ್ ಇಂದ ಯಾವುದೇ ರೀತಿಯಾದಂತಹ ಒಂದು ರೆಂಟ್ನ ನಾವು ಕಟ್ತಾ ಇಲ್ಲ. ಸೊ ಹಾಗಾಗಿ ಏನೋ ಒಂಥರ ಖುಷಿ ಆಗುತ್ತೆ ಮನೆ ಲೀಸ್ಗೆ ಹಾಕಿಸ್ಕೊಂಡಿರುವಂತದ್ದು. ಇದ್ರಿಂದ ಬರುವಂತ, ಅಂದ್ರೆ ಇದಕ್ಕೆ ಕಟ್ಟುವಂತ ರೆಂಟ್ನ ನಾನು ಯಾವ್ದಕ್ಕಾದ್ರೂ ಯೂಸ್ ಮಾಡ್ಬೋದಲ್ವಾ, ಆ ಉದ್ದೇಶನ ಇಟ್ಕೊಂಡು ನಾನು ಈ ಮನೆನ ಲೀಸ್ಗೆ ಹಾಕಿಸ್ಕೊಂಡಿರುವಂತದ್ದು. ಸೊ ಜೊತೆಗೆ 2025ರಲ್ಲಿ ನಾನು ಇನ್ನೂ ಏನೇನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಯಾವ್ದಪ್ಪ ಅಂದ್ರೆ, ನಾನು ಆಲ್ರೆಡಿ ನಿಮ್ಗೆ ಹೇಳ್ದಾಗೆ ಜ್ಯುವೆಲರಿ ಆಪ್ ನಲ್ಲಿ ಒಂದು ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಒಟ್ಟು 23 ಗ್ರಾಮು 100 ಮಿಲಿ ಗೋಲ್ಡ್ ನ ಸೇವ್ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಅದ್ರಲ್ಲೇನೆ 265 ಗ್ರಾಮು ಸಿಲ್ವರ್ನ ಸೇವ್ ಮಾಡಿಟ್ಟಿದ್ದೀನಿ. ಅದ್ ಯಾವಾಗ ಬೇಕಾದ್ರೂ ತಗೊಳ್ಬೋದು. ನನ್ನ ಉದ್ದೇಶ ಒಂದು ದೀಪ ತಗೋಬೇಕು ಅಂತ. ಈ ತರದ ದೀಪ ತಗೊಳ್ಳೋದಕ್ಕೋಸ್ಕರ ನಾನು ಇದನ್ನ ಸಿಲ್ವರ್ನ ಸೇವ್ ಮಾಡ್ತಾ ಹೋಗ್ತಾ ಇರುವಂತದ್ದು. ಜೊತೆಗೆ ನಾನು ಆಲ್ರೆಡಿ 2 ಗ್ರಾಮ್ ಕಾಯಿನ್ ನ ಜಾರ್ ಆಪ್ ನಲ್ಲಿ ಬೈ ಮಾಡಿದೀನಿ. ಅದ್ ನಿಮ್ಗೂ ಗೊತ್ತು, ನಾನು ವಿಡಿಯೋನು ಕ್ಯಾಪ್ಚರ್ ಮಾಡಿ ಹಾಕಿದೀನಿ. ಜೊತೆಗೆ 2 ಗ್ರಾಮ್ ಪರ್ಚೇಸ್ ಮಾಡೋದು ನನ್ನ ಟಾರ್ಗೆಟ್ ಇತ್ತು. ಈಗ ನೆಕ್ಸ್ಟ್ ಮತ್ತೆ ಅದೇ ಜಾರ್ ಆಪ್ ನಲ್ಲಿ ಈಗ ಆಲ್ರೆಡಿ 2.25 ಗ್ರಾಮ್ ಸೇವ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ನನ್ನ ಟಾರ್ಗೆಟ್ ಬಂದು 5 ಗ್ರಾಮ್ ಪರ್ಚೇಸ್ ಮಾಡ್ಬೇಕು ಅಂತ. ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಅದನ್ನು ಕೂಡ ನಿಮ್ ಮುಂದೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಜೊತೆಗೆ ಜಾರ್ ಆಪ್ ನಲ್ಲಿ 5.5 ಗ್ರಾಮ್, ಹೆಚ್ಚು ಕಮ್ಮಿ 6 ಗ್ರಾಮು 999 ಅಂದ್ರೆ 999 ಪ್ಯೂರಿಟಿ ಇರುವಂತಹ ಸಿಲ್ವರ್ ಕಾಯಿನ್ ಅಂದ್ರೆ ಸಿಲ್ವರ್ ಬಾರ್ನ ಪರ್ಚೇಸ್ ಮಾಡೋದಕ್ಕೋಸ್ಕರ ಅದರಲ್ಲೂ ಕೂಡ ಸೇವ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅದ್ರಲ್ಲಿ ಹೆಚ್ಚು ಕಮ್ಮಿ 5 ಇಂದ 6 ಒಳಗಡೆ ಇರ್ಬೋದು. ಈಗ ಅದನ್ನ ಸ್ಟಾರ್ಟ್ ಮಾಡಿರುವಂತದ್ದು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ದಿನ ಆಗಿದ್ರೆ ಅದು ಎಷ್ಟೋ ಗ್ರಾಮ್ ಆಗಿರೋದು. ಜೊತೆಗೆ ನಾನು 2025ರಲ್ಲಿ ಮ್ಯೂಚುವಲ್ ಫಂಡ್ ನಲ್ಲೂ 3 ಕೆಟಗರಿನಲ್ಲಿ ಸಿಪ್ಪನ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಕೆಟಗರಿಗೆ 2-2 ಸಾವಿರದಂಗೆ ನಾನು ಅದನ್ನು ಕೂಡ ನಿಮ್ಗೆ ವಿಡಿಯೋ ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ. ಒಟ್ಟು 6,000 ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈ ರೀತಿ ನಂದು ಹೊಸ ಇನ್ವೆಸ್ಟ್ಮೆಂಟ್ ಆಗಿರ್ಲಿ, ಸೇವಿಂಗ್ ಆಗಿರ್ಲಿ, ಪರ್ಚೇಸ್ ಮಾಡೋದಾಗಿರ್ಲಿ ಆಗ್ತಾ ಇರುತ್ತೆ. ಬಟ್ ನಾನು ಏನೇ ಪರ್ಚೇಸ್ ಮಾಡಿದ್ರು ಕೂಡ, ನಾನು ಏನೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಒಂದು ಒಳ್ಳೆ ಉದ್ದೇಶನ ಇಟ್ಕೊಂಡು ಅದು ದುಂದು ವೆಚ್ಚ ಆಗದೇನೆ ಇರೋ ರೀತಿ ಪರ್ಚೇಸ್ ಮಾಡೋದಕ್ಕಾಗ್ಲಿ, ಸೇವಿಂಗ್ ಮಾಡೋದಕ್ಕಾಗ್ಲಿ, ಇಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಾಗ್ಲಿ ಮುಂದಾಗ್ತೀನಿ. ನಾನು ಯಾವುದೇ ಒಂದನ್ನು ಕೂಡ ವೇಸ್ಟ್ ಮಾಡೋದಕ್ಕೆ ನೋಡೋದಿಲ್ಲ. ಅದ್ ವೇಸ್ಟ್ ಆಗ್ತಾ ಇದೆ ಅಂತ ಅಂದ್ರೆ ಅದನ್ನ ನಾನು ಅರ್ತ್ಕೊಂಡು, ಅಂದ್ರೆ ನಾನು ತಿಳ್ಕೊಂಡು ಅದನ್ನ ಅಲ್ಲೇ ಸ್ಟಾಪ್ ಮಾಡೋದಕ್ಕೆ ನೋಡ್ತೀನಿ. ನಾನು ಇಷ್ಟನ್ನೆಲ್ಲ ಸೇವ್ ಮಾಡ್ತಾ ಇರೋದು, ಇಷ್ಟನ್ನೆಲ್ಲ ಖರೀದಿ ಮಾಡ್ತಾ ಇರೋದು ಹೇಗೆ ಅಂತ ನಿಮ್ಗೆ ಡೌಟ್ ಇರ್ಬೋದು. ನಾನು ಯಾವುದನ್ನೇ ಮಾಡ್ಬೇಕಾದ್ರೂ ಕೂಡ ಒಂದು ಬಜೆಟ್ನ ಹಾಕೊಳ್ತೀನಿ. ಆ ಬಜೆಟ್ನ ಹಾಕೊಂಡಾಗ್ಲೇ ಮಾತ್ರ ನಾವ್ ಈ ರೀತಿ ನಮ್ಮ ದೂರದ ಗೋಲ್ನು ಕೂಡ ಅಚೀವ್ ಮಾಡ್ಬೋದು. ಜೊತೆಗೆ ನಮ್ಮ ನಮ್ಮ ಚಿಕ್ಕ ಪುಟ್ಟ ಆಸೆಗಳನ್ನು ಕೂಡ ಪೂರೈಸ್ಕೊಳ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ನನ್ನ 2025ರ ಸಂಪಾದನೆ ಎಷ್ಟು, ಖರೀದಿಸಿರೋದೆಷ್ಟು, ಇನ್ವೆಸ್ಟ್ಮೆಂಟ್ ಎಷ್ಟು, ಸೇವಿಂಗ್ ಎಷ್ಟು ಅಂತ. ನಿಮ್ಗೂ ನಾನು ಹೇಳೋದು ಎಲ್ಲಾ ಹೆಣ್ಮಕ್ಳಿಗೂ ಹೇಳೋದಿಷ್ಟೇನೆ, ನೀವು ಬುದ್ಧಿವಂತರಾಗಿ ನೀವು ದುಂದು ವೆಚ್ಚಗಳನ್ನ ಮಾಡೋದನ್ನ ಕಮ್ಮಿ ಮಾಡಿ ಆದಷ್ಟು ಈ ರೀತಿ ಸೇವ್ ಮಾಡೋದಕ್ಕೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಿಮ್ಮ ಮನಸ್ಸಿನಲ್ಲಿ ಇತ್ತು, ಇವ್ರು ಏನ್ ಸೇವ್ ಮಾಡಿದ್ದಾರೆ ಅನ್ನೋ ಅಂಥದ್ದನ್ನ ನಾವು ತಿಳ್ಕೊಬೇಕು ಅನ್ನೋ ಅಂಥದ್ದು. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಅಲ್ದೇನೆ ನಿಮ್ಗೆ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂದ್ರೆ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ನಾನ್ ನಿಮ್ಗೆ ಯೂಸ್ ಆಗೋ ರೀತಿನೇ ಒಂದು ಉತ್ತಮವಾಗಿ ವಿಡಿಯೋ ಮಾಡಿ ನಿಮ್ಗೆ ತಲುಪಿಸೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದ್ ಒಳ್ಳೆ ವಿಡಿಯೋ ಜೊತೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.